ವರ್ಕಿಂಗ್ ಕಮಿಟಿ ಮೀಟಿಂಗ್ನಲ್ಲಿ ನಾನೇ ಸಜೆಸ್ಟ್ ಮಾಡಿದ್ದೆ ಪ್ರಸ್ತಾವ ಮಾಡಿಸಿದ್ದೆ ರಾಹುಲ್ ಗಾಂಧಿ ರಾಹುಲ್ ಗಾಂಧಿ ಅವರು ಲೀಡರ್ ಆಫ್ ದಿ ಅಪೋಸಿಷನ್ ಸುದ್ದಿನ ಸ್ವೀಕರಿಸಬೇಕು ಇದು ಬಿಜೆಪಿ ಸರ್ಕಾರ ನಾ ನರೇಂದ್ರ ಮೋದಿ ಎದುರಿಸ್ಬೇಕಾದ್ರೆ ನೀವೇ ಲೀಡರ್ ಆಫ್ ದಿ ಆಪೋಸಿಷನ್ ಆಗಬೇಕು ಅಂತ ಹೇಳಿ ನಾನು ಒತ್ತಾಯ ಮಾಡಿದೆ ವರ್ಕಿಂಗ್ ಕಮಿಟಿಯವರು ಕೂಡ ಒತ್ತಾಯ ಕೂಡ ಮಾಡಿದರು ಅವರು ರಾಹುಲ್ ಗಾಂಧಿಯವರು ಈ ಜವಾಬ್ದಾರಿಯನ್ನು ತಗೊಂಡಿರ್ತಕ್ಕಂಥದ್ದು ದೇಶದ ಹಿತದೃಷ್ಟಿಯಿಂದ ಬಹಳ ಒಳ್ಳೆಯದು ನಾನು ಅವರಿಗೆ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೀನಿ ಈ ಜವಾಬ್ದಾರಿಯನ್ನು ತಗೊಂಡಿರೋದಕ್ಕೆ ತುಂಬ ಹೃದಯ ಆಮೇಲೆ ನಾ ನೋಡಿಯಪ್ಪ ಹಾಲಿನ ರೇಟು ಹೆಚ್ಚಾಗಿಲ್ಲ ಐ ಆಮ್ ರಿಪೀಟಿಂಗ್ ಇಟ್ ಹಾಲು ಹೋದ ವರ್ಷ ಇದೇ ಸಂದರ್ಭದಲ್ಲಿ ತೊಂಬತ್ತು ಲಕ್ಷ ಲೀಟರ್ ಇತ್ತು ತೊಂಬತ್ತು ಲಕ್ಷ ಈಗ ತೊಂಬತ್ತೊಂಬತ್ತು ಲಕ್ಷಕ್ಕಿಂತ ಜಾಸ್ತಿ ಆಗ್ಬಿಟ್ಟ ತೊಂಬತ್ತೊಂಬತ್ತು ಲಕ್ಷ ಈಗ ನಾವು ರೈತರಿಗೆ ಹಾಲು ತಗೋಬೇಕಲ್ಲ ಅವ್ರನ್ನ ಬೇಡ ಅಂತ ಹೇಳಕ್ಕಾಗಲ್ಲ ಹಾಲು ಉತ್ಪಾದನೆ ಆಗಿದೆ ಮಾರುಕಟ್ಟೆ ಮಾಡಬೇಕು ಅದಕ್ಕೋಸ್ಕರ ಬಾಟ್ಲಲ್ಲಿ ಐನೂರು ಅರ್ಧ ಲೀಟ್ರ್ ಕೊಡ್ತಿದ್ವಲ್ಲ ಅದಕ್ಕೆ ಐವತ್ತು ಮಿಲಿ ಲೀಟ್ರ್ ಜಾಸ್ತಿ ಮಾಡಿದ್ದೀವಿ ಕ್ವಾಂಟಿಟಿ ಜಾಸ್ತಿ ಆಗಿದೆ ಆ ಕ್ವಾಂಟಿಟಿ ಎಷ್ಟು ಮಾಡಿದೀವಲ್ಲ ಅದಕ್ಕೆ ಎಷ್ಟು ಬೆಲೆ ತಗೊಳ್ತದೆ ಅದಕ್ಕೆ ಬೆಲೆ ಮಾಡಿದ್ದೀವಿ ನಾನು ಹೇಳೋದು ಅರ್ಥ ಬೆಲೆ ಜಾಸ್ತಿ ಆಯ್ತಲ್ಲ ಆ ಕ್ವಾಂಟಿಟಿ ಐವತ್ತು ಮಿಲಿ ಲೀಟ್ರ್ ಹೆಚ್ಚು ಮಾಡಿದ್ದೀವಲ್ಲ ಅರ್ಧ ಲೀಟ್ರಿಗೆ

ಅವ್ರ ಕಾಲದಲ್ಲಿ ತೊಂಬತ್ತು ಲಕ್ಷ ಲೀಟ್ರ್ ಇತ್ತು ನಮ್ಮ ಕಾಲದಲ್ಲಿ ತೊಂಬತ್ತು ಒಂಬತ್ತು ಲಕ್ಷ ಲೀಟ್ರ್ ಆಗಿದೆ ಅದಕ್ಕಿಂತ ಜಾಸ್ತಿ ಆಗಿದೆ ಬೆಲೆ ಏರಿಕೆ ಆಗೋಯ್ತು ಎಲ್ಲಿ ಹಾಲಿನ ಬೆಲೆ ಬೇರಿಕೆ ಆಯಿತು ಒಂದು ಆಗಿಲ್ರಿ ಹಾಲಿನ ದರ ಹೆಚ್ಚಾಗಿಲ್ಲ ಅಷ್ಟೇ ರೇಟ್ ಇದೆ ನಾವು ಐನೂರು ಮಿಲಿ ಲೀಟ್ರ್ ಕೊಟ್ರೆ ಅಷ್ಟೇ ರೇಟು ಒಂದು ಸಾವಿರ ಕೊಟ್ಟರೆ ಅಷ್ಟೇ ರೇಟು ನಾವು ಹಾಲು ಹೆಚ್ಚಾದದರಿಂದ ಮಾರುಕಟ್ಟೆ ಮಾಡೋಕ್ಕೋಸ್ಕರ ಐನೂರು ಇದ್ದದನ್ನ ಐನೂರೈವತ್ತು ಒಂದು ಸಾವಿರ ಇದ್ದದನ್ನ ಸಾವಿರ ಐವತ್ತು ಮಾಡಿದ್ದೀವಿ ಅದಕ್ಕೆ ಎರಡು ರೂಪಾಯಿ ಆಗುತ್ತೆ ಐವತ್ತು ಮಿಲಿ ಲೀಟ್ರಿಗೆ ಅದನ್ನು ಅದಕ್ಕೆ ಹೆಚ್ಚು ಕೊಡಿ ಅಂತ ಹೇಳಿದ್ದೀವಿ ನೀವು ಹೋಟ್ಲವರು ಕಾಫಿ ಟೀ ಮಾಡೋರಿಗೆ ಬೆಲೆ ಹೆಚ್ಚಾಗಾಯ್ತದ ಅವ್ರಿಗೆ ಹೆಂಗ್ ಜಾಸ್ತಿ ಆಗ್ತದ್ರೆ ನೋ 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 ನೀವು ನೋಡಿದ್ರೆ ಪತ್ರಿಕೆ ಓದಿದ್ರೆ ಹೆಂಗ ಹೆಚ್ಚಳ ಮಾಡ್ತಾರೆ ಹಾಲಿನ ರೇಟ್ ಜಾಸ್ತಿ ಅಂದ್ರೆ ತಾನೇ ಹೆಚ್ಚಳ ಮಾಡೋದು ಹಾಲು ಚಿಲ್ಲ ಎಲ್ಲ ಬಾಯ್ ನಾವು ಕೊಂಡ್ಕೊಳ್ಳೋಲ್ಲ ಹೋಗಿ ಎಲ್ಲ ರೈತರಿಗೆ ಹಾ ಹೌದು ಕೊಂಡ್ಕೊಳ್ಬೇಕು ಕೊಂಡ್ಕೆಳ್ಬೇಕಾದ್ರೆ ಮಾರಾಟ ಮಾಡ್ಬೇಕಲ್ಲ ಹ ಮಾರಾಟ ಆಗ್ಬೇಕಲ್ವೇನ್ಯಾ ಅದಕ್ಕೆ ನೋಡಪ್ಪ ಈ ಮಾರಾಟಗಾರರು ತಕೊಳ್ಳೋರು ಇದ್ದಾರಲ್ಲ ಕೊಳ್ಕೊಳ್ಳೋರು ಇದ್ದಾರಲ್ಲ ಅವ್ರಿಗೆ ಐನೂರು ಮಿಲಿ ಕೊಡ್ತಿದ್ರ ಐ ಇನ್ನು ಐನೂರ ಐವತ್ತು ಕೊಡ್ತಿದ್ವಿ ಎರಡು ರೂಪಾಯಿ ಜಾಸ್ತಿ ಕೊಡ್ರಪ್ಪ ಅಂತ ಹೇಳ್ತೀವಿ ಅಷ್ಟೇ ಗ್ಯಾರಂಟಿ ನ್ಯೂಸ್ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ